ಹಾಯ್, ನಾನು ನಿಮ್ಮ ಅಶೋಕ್. ನೋಡಿ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನ ಅಂದರೆ ಯೂಟ್ಯೂಬಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡಿ ಹಾಕ್ತಾನೆ ಇರ್ತಾರೆ. ಸೊ ಅದನ್ನು ನೋಡಿಕೊಂಡು ಸುಮಾರು ಜನ ಬೈತಾ ಇರ್ತಾರೆ, ಅಲ್ಲೇನು ಬರುತ್ತೆ, ಅಲ್ಲೇನು ದುಡ್ಡಿದೆ, ಇಲ್ಲೇನು ದುಡ್ಡಿದೆ ಅಂತ ಏನೇನೋ ಬೈಕೊತಾ ಇರ್ತಾರೆ. ಸೊ ಅವರಿಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಭಾಳ ಹೈಫೈ ಚಾನಲ್ ಏನು ಮಾಡೋದು ಬೇಡ. ಸೊ ಕೆಲವೊಂದು ಚಾನಲ್ಸು ನೀವು ಫೈನಾನ್ಸ್ ರಿಲೇಟೆಡು ಅಥವಾ ಬಿಸ್ನೆಸ್ ರಿಲೇಟೆಡ್ ಮಾಡಿದಾಗ ಅಥವಾ ಟೆಕ್ ರಿಲೇಟೆಡ್ ಮಾಡಿದಾಗ ತುಂಬ ಜಾಸ್ತಿ ದುಡ್ಡು ಬರುತ್ತೆ ಅಂತ ಗೊತ್ತಿದೆ. ಸೊ ಏನಂದರೆ ನಾರ್ಮಲ್ ಆಗಿ ನಾವು ಹೋಗೋದಾದರೆ ಒಂದು ಸಾವಿರ ವ್ಯೂಸ್ಗೆ ಏನಂದರೆ ಒಂದು ಅರವತ್ತರಿಂದ ಎಪ್ಪತ್ತು ರೂಪಾಯಿ ಬರುತ್ತೆ ಅಂತ ಅಂದ್ಕೊಳ್ಳಿ. ಅದೇ ಒಂದು ಹತ್ತು ಸಾವಿರ ವ್ಯೂಸ್ ಬಂತು ಅಂದರೆ ಐದುನೂರಿಂದ ಆರುನೂರು ರೂಪಾಯಿ ಬರುತ್ತೆ. ಅದೇ ಒಂದು ಲಕ್ಷ ಏನಾದರೂ ವ್ಯೂಸ್ ಬಂತು ಅಂದರೆ ಸೊ ಐದರಿಂದ ಆರು ಸಾವಿರ ಬರುತ್ತೆ. ಅದೇ ನೋಡಿ, ನಿಮಗೆ ಒಂದು ಹತ್ತು ಲಕ್ಷ ಏನಾದರೂ ವ್ಯೂಸ್ ಬಂತು ಅಂದರೆ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಬರುತ್ತೆ. ಅದೇ ಏನಂದರೆ ನಿಮಗೆ ಒಂದು ಕೋಟಿ ಏನಾದರೂ ವ್ಯೂಸ್ ಬಂತು ಅಂತಂದರೆ ಆರರಿಂದ ಏಳು ಲಕ್ಷ ಬರುತ್ತೆ ಒಂದು ಕೋಟಿ ವ್ಯೂಸು. ಸೊ ಒಂದು ಕೋಟಿ ಅಂದರೆ ಎಷ್ಟು? ಟೆನ್ ಮಿಲಿಯನ್ ವ್ಯೂಸ್ ಏನಾದರೂ ಬಂತು ಅಂದರೆ ಆರರಿಂದ ಏಳು ಲಕ್ಷ ಬರುತ್ತೆ. ಅದೇ ನಮಗೆ ಒಂದು ಹತ್ತು ಕೋಟಿ ಏನಾದರೂ ವ್ಯೂಸ್ ಬಂತು ಅಂದರೆ ಅಂದರೆ hundred million hundred million views ಬಂದರೆ ಎಷ್ಟಾಗುತ್ತೆ? ಅರವತ್ತರಿಂದ ಎಪ್ಪತ್ತು ಲಕ್ಷ ಆಗುತ್ತೆ. ಹಾಗೆ ಏನಂದರೆ ಹಂಡ್ರೆಡ್ ಕ್ರೋರ್ ಏನಾದರೂ ವ್ಯೂಸ್ ಬಂತು ಅಂದರೆ, I mean ಏನಂದರೆ one billion one billion views ಬಂದರೆ ಎಷ್ಟಾಗುತ್ತೆ ನೋಡಿ, ಹತ್ತತ್ರ ಅಂದರೆ ಆರರಿಂದ ಏಳು ಕೋಟಿ ಆಗುತ್ತೆ. ಅದೇ ನೋಡಿ, ನಿಮಗೆ ಒಂದು ಹಂಡ್ರೆಡ್ ಕ್ರೋರ್ ಏನಾದರೂ ವ್ಯೂಸ್ ಬಂತು ಅಂದರೆ ಅಂದರೆ ಒನ್ ಬಿಲಿಯನ್ ಒನ್ ಬಿಲಿಯನ್ ಏನಾದರೂ ನಮಗೆ ಏನಾದರೂ ವ್ಯೂಸ್ ಬಂತು ಅಂದರೆ ಅರವತ್ತರಿಂದ ಎಪ್ಪತ್ತು ಲಕ್ಷ ಇರುತ್ತೆ. ಸೊ ಏ ಹೋಗುಗುರು, ಇದನ್ನೆಲ್ಲ ಎಲ್ಲಿ ಬರುತ್ತೆ? ಸೊ ಅಷ್ಟೆಲ್ಲ ವ್ಯೂಸ್ ಎಲ್ಲ ಬರ್ಬೇಕಂದ್ರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳಿಗೆ ಬರಲ್ಲ, ನಮಗೆಲ್ಲ ಎಲ್ಲಿ ಬರುತ್ತೆ ನಮಗೆ? ಸೊ ಅದೇ ನೀವು ಅಂದ್ಕೊಂಡಿರೋದು ತಪ್ಪು. ಸೊ ಯಾವ ಮನುಷ್ಯನ ಹತ್ರ ಏನು ಟ್ಯಾಲೆಂಟ್ ಇರುತ್ತೆ ಅಂತ ಗೊತ್ತಿರಲ್ಲ. ಸೊ ನೀವು ಜಾಸ್ತಿ ಓದ್ಬಿಟ್ಟು ನಾನು ಸೋಷಿಯಲ್ ಮೀಡಿಯಲ್ಲಿ ಟ್ಯಾಲೆಂಟ್ ತೋರಿಸ್ಬೇಕಂತ ಏನಿಲ್ಲ. ನೀವು ಎಷ್ಟನ ಓದಿ ನಿಮಗಿರೋ ಟ್ಯಾಲೆಂಟ್ ಏನಿರುತ್ತೆ, ಇವತ್ತು ನೀವು ಅಗ್ರಿಕಲ್ಚರ್ ಹೋಗಿ ಇವತ್ತೇನಾದರೂ ನೀವು ಫೈನಾನ್ಸ್ ರಿಲೇಟೆಡ್ ವಿಡಿಯೋ ಮಾಡಿ, ಅಥವಾ ನೀವು ಏನಾದರೂ ಅಡುಗೆಯಲ್ಲಿ ನೀವೇನಾದರೂ ಶ್ರೇಷ್ಠತೆಯನ್ನು ಪಡೆದಿದ್ರೆ, ಅಡುಗೆಯಲ್ಲಿ ಏನಾದರೂ ನೀವು ಎಕ್ಸ್ಪರ್ಟ್ ಇದ್ದರೆ ಅದು ಕೂಡ ನೀವು ವಿಡಿಯೋ ಮಾಡಿ ಹಾಕ್ಬೋದು. ಅಥವಾ ನಿಮಗೆ ಏನಾದರೂ ಟೆಕ್ನಿಕಲಿ ಏನಾದರೂ ನೀವು ಮಷಿನ್ ರಿಪೇರಿ ಅದು, ಅಥವಾ ಕೆಲವೊಬ್ಬರು ಬೈಕ್ ರಿಪೇರಿ ಎಲ್ಲ ಮಾಡ್ತಾ ಇರ್ತಾರೆ, ಅದನ್ನು ಕೂಡ ನೀವು ವಿಡಿಯೋಸನ್ನು ಹಾಕ್ಬೋದು. ಸುಮಾರು ನೀವು ವಿಡಿಯೋಸನ್ನು ನೋಡ್ತಾ ಇರ್ಬೋದು ಫೇಸ್ಬುಕ್ಕು ಅಥವಾ ಯೂಟ್ಯೂಬಲ್ಲಿ ಏನಾದರೂ ಕೆಲವೊಂದು ವಿಡಿಯೋಸ್ಗಳೆಲ್ಲ ಮಿಲಿಯನ್ ಮಿಲಿಯನ್ಸ್ಗಳಲ್ಲೇ ಓಡ ಓಡ್ತಾ ಇರುತ್ತೆ. ಕೆಲವೊಂದು ವಿಡಿಯೋಸ್ಗಳು ಸುಮಾರು ನೀವು ನೋಡ್ತಾ ಇರ್ಬೋದು. ಸೊ ಬೈಕ್ ರಿಪೇರಿ ಮಾಡೋದಾಗಲಿ ಅಥವಾ ಅಡುಗೆ ಮಾಡೋದಾಗಲಿ ಸುಮಾರು ವಿಡಿಯೋಸ್ಗಳು ಹಾಕ್ತಾ ಇರ್ತಾರೆ. ಅವೆಲ್ಲ ಅಂದರೆ ಮಿಲಿಯನ್ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ಗಳೆಲ್ಲ ಪಡೆದಿರುತ್ತೆ. ಸೊ ಅವರಿಗೆಲ್ಲ ತುಂಬ ಲಾಭ ಇರುತ್ತೆ. ಸೊ ಹಾಗೆ ಏನಂದರೆ ನೀವು ಓದ್ಬಿಟ್ಟು ನಾನು ಟ್ಯಾಲೆಂಟ್ ಇದ್ದರೆ ನಾನು ಯೂಟ್ಯೂಬ್ ಮಾಡಬೇಕು ಅಥವಾ ಸೋಷಿಯಲ್ ಮೀಡಿಯಲ್ಲಿ ನಾನು ಬರಬೇಕು ಅಂತ ಏನು ರೂಲ್ಸ್ ಇಲ್ಲ. ಸೊ ನಿಮಗೆ ಒಂದು ಒಳ್ಳೆ ನಾಲೆಜ್ ಅದರಲ್ಲಿದೆ, ಅದರಲ್ಲೇ ನೀವು ವಿಡಿಯೋಸನ್ನು ಮಾಡಿ ಹಾಕಿದ್ರೆ, ಸೊ ನೋಡಿ, ಒಂದು ವಿಡಿಯೋದಿಂದ ನಿಮಗೆ ಜಾಸ್ತಿ ವ್ಯೂಸ್ ಬರೋದು ಅವಶ್ಯಕತೆ ಇಲ್ಲ. ಸೊ ನಿಮಗೆ ಏನಾದ್ರೆ ಎಂಟೈರ್ ಚಾನಲೇ, ಸೊ ನಿಮಗೆ ಎಂಟೈರ್ ಚಾನಲೇ ನೋಡಿ ಹತ್ತತ್ರ ಅಂದರೆ ಒಂದು ಕೋಟಿ ವ್ಯೂಸ್ ಬಂದಿದೆ ಅಂದರೆ ನಿಮಗೆ ಆರರಿಂದ ಏಳು ಲಕ್ಷ ಬಂತು. ಸೊ ಒಂದು ವರ್ಷದಲ್ಲಿ ಏನಂದರೆ ನಿಮಗೆ ಒಂದು ವಿಡಿಯೋಸನ್ನು ಚೆನ್ನಾಗಿ ಹೊಡೆದ್ರೆ ನಿಮಗೆ ಒಂದು ವರ್ಷದ ಆಲ್ಮೋಸ್ಟ್ ಒಂದು ಪೇಮೆಂಟ್ ಬಂದಿರೋ ಥರ ಇದೆ. ಅದೇ ನಿಮ್ದು ಏನಾದರೂ ಲಕ್ಕು ಅಥವಾ ನಿಮ್ದು ವಿಡಿಯೋ ಮಾಡಿರೋದನ್ನ ತುಂಬ ಜನ ಇಷ್ಟಪಟ್ಟರೆ, ಅದೇ ನಿಮ್ಮ ಲಕ್ ನೋಡಿ, ನಿಮ್ದು ವಿಡಿಯೋ ಮಾಡಿರೋದನ್ನ ತುಂಬ ಜನ ಇಷ್ಟಪಟ್ಬಿಟ್ರೆ, ಸೊ ಅದನ್ನ ಏನಾದರೆ ಒಂದು ಹತ್ತು ಕೋಟಿ ಜನ ಏನಾದರೂ ನೋಡಿಬಿಟ್ರೆ, ಅಂದರೆ ಹತ್ತು ಕೋಟಿ ಜನ ಏನಾದರೂ ನೋಡಿಬಿಟ್ರೆ ಸೊ ನಿಮಗೇನಾದರೆ ಅರವತ್ತು ಲಕ್ಷ ಆಯಿತು, ಅರವತ್ತರಿಂದ ಎಪ್ಪತ್ತು ಲಕ್ಷ. ಸೊ ನಿಮಗೆ ಸಾಕಲ್ಲ. ಒಂದು ನೀವು ಎಷ್ಟು ಒಂದು ಹತ್ತು ವರ್ಷದಲ್ಲಿ ದುಡಿಯೋದನ್ನು ಒಂದು ವಿಡಿಯೋ ನಿಮಗೆ ತಂದು ಕೊಡುತ್ತಂದರೆ, so this is the power of content create ಏನಿದೆಯಲ್ಲ. ಸೊ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಸೊ ನೀವು ಜಾಬ್ ಬಿಟ್ಟು ಮಾಡ್ಬೇಕಂತ ಏನಿಲ್ಲ. ಸುಮಾರು ಜನ ಹೇಳ್ತಾರೆ ಐದರ ನಮಗೆ ಬೆಳಗ್ಗೆ ಒಂಬತ್ತರಿಂದ ಆರು ಗಂಟೆವರೆಗೂ ನಾನು ಜಾಬ್ ಮಾಡಿ ನಾನು ಅದನ್ನು ಮಾಡಬೇಕು ಇದನ್ನು ಮಾಡಬೇಕು, ಅದನ್ನೆಲ್ಲ ಬೇಡ ಇದನ್ನು ಮಾಡಿ ಅಂತ ಹೇಳ್ತೇನೆ. ಬಟ್ ನಾನು ಸಜೆಸ್ಟ್ ಮಾಡೋದಂದ್ರೆ ನೀವು ಮಾಡಿ, ನಿಮ್ಮ ಕಂಟೆಂಟ್ ಕ್ರಿಯೇಟ್ ಮಾಡಿ, ನಿಮ್ಮ ಜಾಬ್ ಜೊತೆಗೇನೆ ನೀವು ಕಂಟೆಂಟನ್ನು ಕ್ರಿಯೇಟ್ ಮಾಡಿ. ಜಾಬ್ ಜಾಬ್ ಇದೆಯಾ, ಸೊ ನಿಮಗೆ ಸ್ಯಾಟರ್ಡೆ ಸಂಡೇ ಅಥವಾ ಸಂಡೇ ಏನಾದರೂ ಫ್ರೀ ಇದೆಯಾ, ಒಂದು ಒಂದು ಸೆಟ್ಟಿಂಗಲ್ಲಿ ಏನಂದರೆ ಒಂದು ಎರಡು ವೀಡಿಯೋಸನ್ನು ಕ್ರಿಯೇಟ್ ಮಾಡಿ. ವಾರಕ್ಕೆ ಅಂದರೆ ಒಂದು ಎರಡರಿಂದ ಮೂರು ವಿಡಿಯೋ ಹಾಕಿದ್ರೆ ಸಾಕು. ನಿಮ್ಮ ಲಕ್ ಚೆನ್ನಾಗಿದ್ರೆ ಒಂದು ವಿಡಿಯೋ ಏನಾದರೂ ಹತ್ತತ್ರ ನಿಮಗೆ ಒಂದು ಕೋಟಿ ವ್ಯೂಸ್ ಏನಾದರೂ ತಂದು ಕೊಡ್ತು ಅಂದರೆ, ಅಥವಾ ಹತ್ತು ಕೋಟಿ ವ್ಯೂಸ್ ಏನಾದರೂ ತಂದು ಕೊಡ್ತು ಅಂದರೆ, ಒಂದು ಕೋಟಿ ವ್ಯೂಸ್ ಬಂದರೆ ನಿಮಗೆ ಆರರಿಂದ ಏಳು ಲಕ್ಷ ಆಯಿತು ಅಂತಂದರೆ, ಹತ್ತತ್ತು ಕೋಟಿ ನಿಮ್ಗೆ ಏನಾದರೂ ಒಂದು ವಿಡಿಯೋಸ್ ನಿಮ್ಮ ಲಕ್ ಚೆನ್ನಾಗಿದ್ದೆ ಓಡ್ತು ಅಂತಂದರೆ ಅರವತ್ತರಿಂದ ಎಪ್ಪತ್ತು ಲಕ್ಷ. ಸೊ ಯಾರು ತಂದು ಕೊಡ್ತಾರೆ? ಸೊ ವಿತೌಟ್ ಇನ್ವೆಸ್ಟ್ಮೆಂಟ್ ಅಲ್ವಾ, ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಏನಿಲ್ಲ. ನಿಮ್ಮ ಕೈಯಲ್ಲೇ ಮೊಬೈಲ್ ಇರುತ್ತೆ, ಸೊ ನಿಮ್ಮ ಹತ್ರನೇ ಎಲ್ಲ ಇರುತ್ತೆ, ಲೈಟಿಂಗು ಇರುತ್ತೆ, ಸುಮಾರು ಸೂರ್ಯನ ಕಿರಣಗಳಿರುತ್ತೆ. ಸೊ ಅದರಲ್ಲಿ ನೀವು ವಿಡಿಯೋಸ್ ಮಾಡಿ. ಅಥವಾ ಏನಂದರೆ ಮನೇಲಿ ಏನಂದರೆ ಒಳ್ಳೆ ಒಂದು ಎರಡು ಮೂರು ಟ್ಯೂಬ್ಲೈಟ್ ಹಾಕೊಂಡ್ಬಿಟ್ಟು ನೀವು ವಿಡಿಯೋನ ಮಾಡಿ. ಸೊ ನಿಮ್ಗೆ ಯಾವುದ್ರಲ್ಲಿ ಟ್ಯಾಲೆಂಟ್ ಇದೆ ಅದರಲ್ಲಿ ವಿಡಿಯೋ ಮಾಡಿಬಿಟ್ರೆ ನಿಮಗೆ ಒಂದು ಒಳ್ಳೆ ಸಕ್ಸಸ್ ಸಿಗೋ ಚಾನ್ಸಸ್ ಇರುತ್ತೆ. ಸೊ ಸೋಷಿಯಲ್ ಮೀಡಿಯಾನ ಜಾಸ್ತಿ ನೆಗ್ಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಕೆಲವರು ಮಾತಾಡ್ತಾರೆ, ಮಾತಾಡೋರು ಮಾತಾಡಲೇ ಬಿಡಿ. ಸೊ ನಿಮ್ಗೆ ಏನು ಅನಿಸುತ್ತೆ, ನಿಮ್ಮ ಒಂದು ಟ್ಯಾಲೆಂಟ್ ಏನಿದೆ ಅದನ್ನು ನೀವು ಸೋಷಿಯಲ್ ಮೀಡಿಯಾದ ಮುಖಾಂತರ ನೀವು ಎಕ್ಸ್ಪ್ರೆಸ್ ಮಾಡಿ. ಸೊ ನಿಮಗೆ ದುಡ್ಡಿಂದನೂ ಒಳ್ಳೆ ನಿಮಗೆ ಬೆನಿಫಿಟ್ ಸಿಗುತ್ತೆ, ಹಾಗೆ ನಿಮಗೆ ಒಂದು ಒಳ್ಳೆ ಪಾಪ್ಯುಲಾರಿಟಿನೂ ಸಿಗುತ್ತೆ. ಸೊ ಇದೊಂದೇನೆಂದರೆ ಸ್ಮಾಲ್ ಮೋಟಿವೇಶನ್ ಆಗಿತ್ತು ಕಂಟೆಂಟ್ ಕ್ರಿಯೇಟರ್ಗಳಿಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಏನಂದರೆ ಒಳ್ಳೊಳ್ಳೆ ಏನಂದರೆ ಅಪ್ಡೇಟ್ ಒಂದಿಗೆ ಮತ್ತೆ ಭೇಟಿ ಹೋಗೋಣ. ನಮಸ್ಕಾರ.